Hi friends, welcome to my YouTube channel Aadhya Sonu ವ್ಲಾಗ್ಗೆ ಸ್ವಾಗತ ಸುಸ್ವಾಗತ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ಇವತ್ತು ಸಂಜೆಯಿಂದ ವ್ಲಾಗ್ ಶುರು ಮಾಡಿದ್ದೀನಿ. ಇವತ್ತು ವೆಡ್ನೆಸ್ಡೇ ಸಂಜೆಯಿಂದ ಅಮ್ಮ ಮನೆಗೆ ಬಂದಿದ್ವಿ. Because ನನ್ನ ತಂಗಿ ಅವ್ರ ಹಸ್ಬೆಂಡ್ ಎಲ್ಲ ಬರ್ತಾರೆ, ಊಟಕ್ಕೆ ಬಾ ಅಂತ ಹೇಳಿದ್ರು. ಹಾಗಾಗಿ ನಾನು ಅದೇ ಇಬ್ಬರು ಬಂದಿದ್ವಿ.
ಅಮ್ಮ ಕ್ಯಾಮೆರಾ ಕಾಣಿಸ್ಬೇಕಂತ ಅವನು.
ಹಸ್ಬೆಂಡ್ಗೆ ಮನೆಯಲ್ಲಿ ಸಾಂಬಾರು ಎಲ್ಲ ಮಾಡಿದ್ದೀವಿ, ಮಾಡಿಬಿಟ್ಟೆ ಬಂದಿದ್ದೀನಿ. ಇವನು ಇದ್ಬೇಕಂತೆ ಅವನಿಗೆ. ನೋಡಿ, ಇದು ಹಾಕ್ಕೊಂಡಿದ್ದೆ ಅದಿಂದು, ಅವನೇ ಕೊಟ್ಟಿದ್ದು ಹಾಕೋ ಅಂತ, ಮತ್ತೆ ಕಿತ್ಕೊತಾ ಇದ್ದಾನೆ. ನನಗೆ ಕೊಡು ಗೋಕಿ, ಅಕ್ಕದ ಅದು ನೋಡಿ, ಅಕ್ಕದು ಅಂದ್ಬಿಟ್ಟು ಅಕ್ಕ ಅವಳಿಗೆ ಹಾಕ್ತಾ ಇದ್ದಾನೆ. ಏನು ಹುಷಾರಿದ್ದಾನೆ ಇವನು. ಮಾ ಹಾಯ್ ಮಾಡು, ಹಾಯ್
ಗೋಕಿ ಗೋಕಿ ಪುಯ್ ಪುಯ್ ಗೋಕಿ ಪುಯ್ ಪುಯ್ ಗೋಕಿ
ಹಾಯ್ ಮಾಡು ಗುಂಡ. ಸೋನು ಹಾಯ್ ಮಾಡಿಸು, ಹಾಯ್.
ಗೋಕಿ ಹಾಯ್ ನಲ್ಲಿ ಗಾಯ್ ಹಾಯ್ ಪುಯ್ ಪುಯ್ ಗೋಕಿ ಪೂ ಬಾಬು ಪುಯ್
ಸೊ ನೋಡಿ, ಇವನು ಕ್ಯಾಮ್ರಾ ನೋಡಿದಾಗೆಲ್ಲ ಹಾಯ್ ಮಾಡ್ತಿದ್ದ, ಇವತ್ತು ಯಾಕೋ ಮಾಡಲಿಲ್ಲ. ಅದಕ್ಕೆ ನನ್ನ ಮಗಳ ಹಾಯ್ ಮಾಡು ಹಾಯ್ ಮಾಡು ಅಂತ ಹೇಳ್ಬಿಟ್ಟು ಮಾಡಿಸ್ತಾರೆ.
ಪುಯ್ ಪುಯ್ ಗೋಕಿ.
ನಮ್ಮಮ್ಮ ಅಲ್ಲಿ ಅಡುಗೆ ಮಾಡ್ತಾ ಇದ್ದಾರೆ.
ಬೀಳ್ತೀಯಾ ಬೀಳ್ತೀಯಾ ಅಮ್ಮ.
ಸೊ ಹಾಗೆ ಇನ್ನು ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದು ಮಾತ್ರ ಮರಿಬೇಡಿ. Stay tune.
ಏನ್ ಮಾಡ್ತಾ ಇದ್ದೀಯ ಗೋಪಿ? ಏನು ಅನ್ಬಲ್ಲ ಏನಾ?
ಅತ್ತೆ ಅನ್ನು ಮಗನೇ, ಅತ್ತೆ ಅನ್ನು.
ಹಲೋ.
ಸೊ ಎಲ್ಲರೂ ಆಲ್ರೆಡಿ ಊಟ ಮಾಡಿ ಈಗ ಮದುವೆದು ವೀಡಿಯೋಸ್ ಬಂದಿತ್ತು. ಆಲ್ರೆಡಿ ನಮ್ಮ ಮನೇಲಿ ನೋಡಿದ್ದಾರೆ. ಸೊ ನಾನು ಮತ್ತು ನನ್ನ ತಂಗಿ, ಎರಡನೇ ತಂಗಿ ನೋಡಿರಲಿಲ್ಲ. ಹಾಗಾಗಿ ಹೇಗೋ ನಾನು ಹೋಗಿದ್ದೆ ಅಲ್ವಾ, ಸರಿ ಅಂದ್ಬಿಟ್ಟು ಅವರು ತೊಗೊಂಡೋಗಿದ್ರು ನನ್ನ ತಂಗಿಯವರು. ಅವರು ಅಲ್ಲಿ ನೋಡಿ ಆಮೇಲೆ ತೊಗೊಂಬಂದು ಕೊಟ್ಟರು ಪೆನ್ ಡ್ರೈವು. ಸೊ ನಾನು ನೋಡಿರಲಿಲ್ಲ, ಹಾಕು ಅಂತ ಹೇಳಿದೆ, ಹಾಗಾಗಿ ಹಾಕಿದ್ರು. ಸೊ ಎಲ್ಲರೂ ನೋಡ್ತಾ ಇದ್ದೀವಿ. ಸೊ ವಿಡಿಯೋ ನೋಡ್ತಾ ನೋಡ್ತಾ ಫನ್ನಿ ಮೂಮೆಂಟ್ ಏನೇನೆಲ್ಲ ನಡೀತು ಮದುವೆಯಲ್ಲಿ ಅಂತ ಹಾಗೆ ರೀಕ್ಯಾಪ್ ಮಾಡ್ಕೊತಾ ಇದ್ವಿ, ರೀಕಾಲ್ ಮಾಡ್ಕೊತಾ ಇದ್ವಿ. ಸೊ ನನಗಂತೂ ತುಂಬಾ ಖುಷಿ ಆಯಿತು ಮದುವೆ ವೀಡಿಯೋಸ್ ಎಲ್ಲ ನೋಡಿ. ಆದ್ಯಂತೂ ಸಿಂಗಲ್ ಫೋಟೋಸ್ ತೆಗ್ಸೋಕ್ಕೆ ಆಗಿರಲಿಲ್ಲ. ಸೊ ಅದೊಂದು ಬೇಜಾರಿತ್ತು ನನಗೆ.